ಇಲ್ಲ ದುಡ್ಡು, ಇಲ್ಲ ಏನೋ ಸಣ್ಣ ಚಿಕ್ಕ ವಸ್ತುಗಳು ನುಂಗೋದಿರ್ತದೆ, ಅದು ಸಿಕ್ಕಾಕೊಂಡಿರ್ತದೆ ಗಂಟ್ಲೊಳಗಡೆ. ಅಂತ ಸಮಯದಲ್ಲಿ ತಾಯಂದ್ರೆ ಏನ್ ಮಾಡ್ತಾರೆ ಅಂದ್ರೆ, ಅವ್ರಿಗೆ ಗೊತ್ತಾಗಲ್ಲ, ಅವರು ಹಾಸ್ಪಿಟಲ್ ದೂರ ಇರುತ್ತೆ. ಆ ಮಗು ಅಲ್ಲಿ ಹಾಸ್ಪಿಟಲ್ ತಗೊಂಡು ಹೋಗೋರಿಗೆ ಏನಾಗ್ತದೆ, ಉಸಿರಾಡೋದು ಏನ್ ಮಾಡ್ತದೆ, ಡೆತ್ ಆಗಿ ಹೋಗುತ್ತೆ, ಸತ್ತೋಗುತ್ತೆ. ಆದ್ರೆ ಮಗು ಆ ತಾಯಿಗೆ ಗೊತ್ತಾದ್ರೆ ಇಲ್ಲಿ ಗೊತ್ತಾಗುತ್ತೆ, ಇದು ಶ್ವಾಸ ತಗೊಳಕ್ಕೆ ಪ್ರಾಬ್ಲಮ್ ಆಗ್ತದೆ, ತ್ರಾಸ ಆಗ್ತದೆ ಅನ್ನೋದು. ಅದು ನೋಡಿದ್ರೆ ನಾವು ಯಾವ ರೀತಿ ಎಬ್ಬಿಯೋ ಇದು ಮಗು ಇದು ಮಾಡ್ತಾರಂತ ಇವ್ರು ಮಾಡಿ ತೋರಿಸ್ತಾರೆ. ಮಗು ಏನ್ ಮಾಡ್ಬೇಕು? ನೋಡಿ, ಎರಡು ಗ್ಯಾಪ್ ಇಡ್ಬೇಕು, ಮೂವ ಬಂದ್ ಮಾಡಬಾರ್ದು. ಅದು ಎರಡು ಬೆಲ್ಟು ಒಂದು ಕುರ್ಚಿ ಮೇಲೆ.
बता दो कैसे, किस लिए कर रहा है?
ಅಂದ್ರೆ ಅದು ದುಡ್ಡು ಕಾಯಿನ್ ಏನೇ ವಸ್ತು ಇರುತ್ತಲ್ಲ, ಅದು ಹೊರಗಡೆ ಬರ್ಲಿಕ್ಕೆ. ಅದು ಮುಚ್ಚಿದ್ರೆ ಅದು ಹೊರಗಡೆ ಇದಾಗಲ್ಲ, ಗ್ಯಾಪ್ ಇರ್ಬೇಕು. ಈ ತರ ಮೊಳಕಾಲ ಮೇಲೆ ಮಗುನ ಮಲಗಿಸಿದ್ರು. ಆನಂತರ ಕೈ ಇದೆಯಲ್ಲ, ಹ್ಯಾಂಡು ಪ್ರೆಸ್ ಮಾಡ್ತಾ ತಳ್ತಾ.